Hello everyone, welcome back to my YouTube channel. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವೀಕು ನಾನು Hanuman Chalisa ಹನ್ನೊಂದು ದಿನದ ಸಂಕಲ್ಪ ಪೂಜೆ ವಿಧಾನವನ್ನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದೆ. ಸೊ ತುಂಬಾ ಜನ, more than seve five thousand seven thousand comments ಬಂದಿದೆ. ಸೊ ಎಲ್ಲದಕ್ಕೂ ಸಹ ನಾನು ರಿಪ್ಲೈ ಮಾಡಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಈ Video ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಪೂಜಾ ವಿಧಾನ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ, ನಾನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸೊ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಚ್ ಆ್ಯಂಡ್ ಎವ್ರಿ ಪರ್ಸನ್ಗೆ ನಾನು ಕಮೆಂಟ್ ಮೂಲಕ ರಿಪ್ಲೈ ಮಾಡೋಕ್ಕೆ ಆಗಿಲ್ಲ. ಸೊ ಹಾಗಾಗಿ ಈ Video ಲೆಂತಿ ವಿಡಿಯೋನ ಮಾಡಿದ್ರೆ ಸೊ ಹೆಲ್ಪ್ ಆಗುತ್ತೆ ಅಂತ ಒಂದು ಇಂಟೆನ್ಷನಲ್ಲಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ Video ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇದು ಒಂದು ಸಹ ಹನ್ನೊಂದು ದಿನ Hanuman Chalisa ಸಂಕಲ್ಪ. ಈ ಪೂಜೆ ಮಾಡೋದ್ರಿಂದ ತುಂಬಾ ಕೆಲಸ ವಿಷಯಗಳಿಗಾಗಿರ್ಬೋದು, ಯಾವುದೇ ಒಂದು ಒಳ್ಳೆ ವಿಷಯ ನಿಮಗೆ ತುಂಬ ದಿನಗಳಿಂದ ಕಷ್ಟ ಇದೆ, ಸೊ ಆಗ್ತಾನೇ ಇಲ್ಲ, ಸೊ ಯಾಕೆ ಈ ಥರ ಆಗ್ತದೆ ಅಂತ ಅಂದ್ಬಿಟ್ಟೆಲ್ಲ ಅಂದ್ಕೊಂಡಿದ್ರೆ ಇದೊಂದು ಸಂಕಲ್ಪ ಪೂಜೆ ಮಾಡ್ಕೊಳ್ಳಿ. ಎಲ್ಲ ರೀತಿಯ ತೊಂದರೆಗಳಿಂದನೂ ಮುಕ್ತಿ ಸಿಗುತ್ತೆ. ಯಾವುದೇ ಥರ ತೊಂದರೆ ಆಗಿರ್ಬೋದು ಲೈಫಲ್ಲಿ, ಸೊ ಯಾರದ್ದು ಬೇಕಾದರೂ ಮಾಡ್ಬೋದು ಈ ಪೂಜೆನ. ಸೊ ಹಂಗಾಗಿ ನಾನು ಸಹ ಈ ಈ ಪೂಜೆನ ಒಂದು ನಾಲ್ಕೈದು ವರ್ಷಗಳಿಂದ ಮಾಡ್ತೀನಿ. ವರ್ಷಕ್ಕೆ ಒಂದು ಸರಿನಾದರೂ ಅಟ್ಲೀಸ್ಟ್ ನಾನು ಮಾಡ್ತೀನಿ ಪೂಜೆನ. ಸೊ ನನಗೆ ಒಳ್ಳೆ ಫಲಿತಾಂಶ ಸಿಕ್ಕಿದೆ. ಸೊ Hanuman ಚಾಲೀಸನೂ ಅಷ್ಟೇ, ನಾನು ಪ್ರತಿನಿತ್ಯ ಒಂದು ಬಾರಿನಾದ್ರೂ ಪೂಜೆ ಮಾಡಬೇಕಾದ್ರೆ ಹೇಳಿ ಹೇಳೇ ಹೇಳ್ಕೊಳ್ತೀನಿ. ಸೊ ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ಕೊಳ್ಳೋಣ, ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲಲ್ಲ. ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನೋಡಿ, ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಸಹ ಪೂಜೆ ಮಾಡಿ, ಸೊ ಒಳ್ಳೆ ಫಲಿತಾಂಶ ಸಿಗುತ್ತೆ. ಸೊ ಈ ಪೂಜೆನ ಮಾಡಿ ತುಂಬಾ ಸಕ್ಸಸ್ ಪಡೆದವರು ಬೇರೆ ಕಡೆಯೂ ನಾನು ವೀಡಿಯೋಸಲ್ಲಿ ಎಲ್ಲನೂ ಸಹ ನೋಡಿದ್ದೀನಿ, ಬೇರೆ ಪೂಜೆ ಮಾಡಿರೋದು ನೋಡಿದ್ದೀನಿ. ತುಂಬಾ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ, ಈ ಪೂಜೆ ಮಾಡೋದ್ರಿಂದ ತುಂಬಾ ಸಕ್ಸಸ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ರಾಮ ಅಂದ್ರೇ ಅದೇ ಥರ ಅಲ್ವಾ, ಹನುಮಂತ ರಾಮನ ಭಕ್ತ ಆಗಿರೋದ್ರಿಂದ ಸೊ ಒಂದಲ್ಲ ಎರಡಲ್ಲ ಎಷ್ಟೊಂದು ಕತೆಗಳಿದ್ದಾವೆ ಹೇಳೋದಕ್ಕೆ, ಮತ್ತು I mean proofs ಸಮೇತ ಇದ್ದಾವೆ ಎಷ್ಟು ಪವರ್ಫುಲ್ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಪೂಜೆನ ಬಂದುಬಿಟ್ಟು ನೀವು ಹನ್ನೊಂದು ದಿನಗಳ ಪೂಜೆ ಮಾಡಬೇಕು. ಸೊ ಈ ಪೂಜೆನ ಮಂಗಳವಾರ ಅಥವಾ ಶನಿವಾರ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಪೂಜೆ ಮಾಡ್ಕೊಳ್ಬೇಕಾದ್ರೆ ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದು ಪೂಜೆನ ಮಾಡ್ಕೊಳ್ಬೇಕು. ಸೊ ನೀವೇನಾದರೂ I mean working women ಆ ಥರ ಎಲ್ಲ ಇದ್ದರೆ ಬೆಳಗ್ಗೆ ಅಥವಾ ಸಂಜೆ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಅಂದರೆ ಐದೂವರೆಯಿಂದ ನಾ ಆರೂವರೆ ಒಳಗಡೆ ಮಾಡ್ಕೊಳ್ಬೇಕು ಪೂಜೆ. ಸಂಜೆ ಆದರೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮಂಗಳವಾರ ಅಥವಾ ಶನಿವಾರ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇನ್ ಕೇಸ್ ನೀವೇನಾದರೂ ವರ್ಕಿಂಗ್ ಆಗಿದ್ದರೆ ಸಾಯಂಕಾಲನೂ ಸಹ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದಕ್ಕೆ ಬಂದ್ಬಿಟ್ಟು ಸ ಒಂದು ಏನೇನು ಏನೇನು ಬೇಕು ಅಂತಂದರೆ ಒಂದು ಸ ಸಣ್ಣ ಚಿಕ್ಕದಾಗಿರುವಂಥ ಒಂದು Hanuman ಫೋಟೋ ಆಗಿರ್ಬೋದು, ಇಲ್ಲ ಅಂತಂದರೆ Hanuman ವಿಗ್ರಹ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಟ್ಟು ಪೂಜೆ ಮಾಡ್ಬೋದು. ನೀವೇನಾದರೂ ಅಂದರೆ ಹಸಿರು ರೆಡ್ ಕಲರ್ ವಸ್ತ್ರ ಹಾಕಿ ವಸ್ತ್ರದ ಮೇಲೆ ಮಣೆ ಮೇಲೆ ಕುಣಿಸಿ ಪೂಜೆ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಮಾಡ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಬೋದು. ಅಭಿಷೇಕ ಎಲ್ಲ ಮಾಡಬೇಕಾ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಸೊ ಅಭಿಷೇಕ ನಿಮ್ಮ ಇಚ್ಛೆ, ನಿಮಗೆ ಮಾಡಬೇಕು ಅನ್ಸಿದ್ರೆ ಮಾಡಿ. ದೇವರು ಬಂದು ಭಕ್ತಿಗೆ ಒಲಿತಾರೆ, ನಾವು ಆಡಂಬರಕ್ಕೆ ಅಂತೆ ಅಲ್ಲ.
ಸೊ ಹಾಗಾಗಿ ಸೊ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಮಾಡ್ಕೊಳ್ಬೋದು. ತುಂಬ ಜನ ಕೇಳಿದ್ರು ಫೋಟೋ ಇರಲೇಬೇಕಾ ಅಂತ. ಸಣ್ಣ ಫೋಟೋನಾದರೂ ಸರಿ ಆಂಜನೇಯ ಅದು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಾಮೂಲಿಯಾಗಿ ಕೆಂಪು ಹೂವು ಮತ್ತು ಅಕ್ಷತೆ ಮತ್ತು ಎಣ್ಣೆ ದೀಪದ ದೀಪ ಎಣ್ಣೆ ಹಚ್ಚಿಬಿಟ್ಟು ಅದು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ಈ ಥರ ನಾವು ಹನ್ನೊಂದು ದಿನ ಪೂಜೆ ಮಾಡ್ತಾ ಇದ್ದೀವಿ. ಸೊ ಯಾವುದೇ ನಿರ್ವಿಘ್ನಗಳೇ ಇಲ್ದಿರ ನಾವು ಅಂದ್ಕೊಂಡಿದ್ದ ಕಾರ್ಯಗಳು ಎಲ್ಲನೂ ಆಗಲಿ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಪ್ರತಿನಿತ್ಯ ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ಬೆಳಗ್ಗೆ ಯಾವ ಸಮಯದಲ್ಲಿ ಸಮಯದಲ್ಲಿ ಮಾಡ್ತೀರೋ ಅದೇ ಸಮಯದಲ್ಲಿ ಕಂಟಿನ್ಯೂ ಮಾಡಿ. ಫಾರ್ ಎಕ್ಸಾಂಪಲ್ ಇವಾಗ ಅರ್ಲಿ ಮಾರ್ನಿಂಗ್ ಫೈವ್ ಫೈವ್ ಓ ಕ್ಲಾಕ್ಗೆ ಪೂಜೆ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ಡೈಲಿ ಫೈವ್ ಓ ಕ್ಲಾಕ್ಗೆ ಮಾಡಿ. ಇಲ್ಲ ಸಂಜೆ ಮಾಡ್ತೀನಿ ಅಂದರೆ ಸಂಜೆನೇ ಮಾಡಿ, ತುಂಬಾ ಒಳ್ಳೆ ಫಲಿತಾಂಶ ಸಿಗುತ್ತೆ. ಸೊ ಇದು ಒಂದು ಹನ್ನೊಂದು ಬಾರಿ ಓದ್ಕೊಳ್ಬೇಕು ಹನುಮಾನ್ ಚಾಲೀಸನ ಹನ್ನೊಂದು ಬಾರಿ. ಹೌದು, ಕ ಒಬ್ಬೊಬ್ಬರು ಕೇಳಿದರು, ಸೊ ನಾವು ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಆವಾಗ ಓದ್ಕೊಳ್ಬೋದಾ ಅಂತ. ಇಲ್ಲ, ಕಂಟಿನ್ಯೂಸ್ ಆಗಿ ಪೂಜೆಗೆ ಕೂತ್ಕೊಂಡಾಗ ಒಂದು ಕಡೆ ಕೂತ್ಕೊಂಡು ಆರಾಮಾಗಿ ಹನ್ನೊಂದು ಬಾರಿ ಕಂಪ್ಲೀಟಾಗಿ ಓದ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಪ್ರತಿ ಒಂದೇ ಪ್ರತಿದಿನನೂ ಸೊ ಹನುಮಾನ್ ಚಾಲೀಸ ಓದೋಕ್ಕಿಂತ ಮುಂಚೆ ರಾಮನಾಮ ಅಥವಾ ರಾಮರ ಬಗ್ಗೆ ಈ ಥರದ್ದು ಏನಾದರೂ ಹೇಳ್ಕೊಂಡು ಸ್ಟಾರ್ಟ್ ಮಾಡಿ. ರಾಮ ಜಪ ಎಷ್ಟು ಮಾಡ್ತೀವೋ ಹನುಮಂತನಿಗೆ ಅಷ್ಟು ಪ್ರಿಯ, ಮತ್ತು ಬೇಗ ನಮಗೆ ಫಲವನ್ನು ಕೊಡ್ತಾನೆ ಅಂತ ಅಂದ್ಬಿಟ್ಟು ಇದೆ ಅಲ್ವಾ. ಸೊ ಹಾಗಾಗಿ ಮತ್ತು ನೀವು ಹನುಮಾನ್ ಚಾಲೀಸ ಪ್ರತಿನಿತ್ಯ ಓದಿದ್ಮೇಲೆ ಯಾವುದಾದ್ರೂ ಒಂದು ಸಣ್ಣ ಸಣ್ಣ ಕತೆಗಳನ್ನ, ರಾಮಾಯಣ ಕತೆಗಳನ್ನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾವ ಥರ ಅಂದರೆ ಫಾರ್ ಎಕ್ಸಾಂಪಲ್ ಜಸ್ಟ್ ಇವಾಗ ರಾಮ ರಾಮನ ಹತ್ರ ಇಂದ ಒಂದು ರಿಂಗ್ ತೊಗೊಂಡೋಗ್ಬಿಟ್ಟು ಸೀತಾಮಾತೆಗೆ ತೋರ್ಸೋಕ್ಕೆ ಪ್ರೂಫ್ಗೆ ಅಂತ ಅಂದ್ಬಿಟ್ಟು ಸೀತಾಮಾತೆನ ಲಂಕೆನಲ್ಲಿ ಮೀಟ್ ಮಾಡೋಕ್ಕೆ ಹೋದಾಗ ಈ ಥರ ರಿಂಗ್ ತೊಗೊಂಡೋಗಿದ್ದ ಹನುಮ ಅಂತ ಅಂದ್ಬಿಟ್ಟು ಈ ಥರ ಏನಾದರೂ ಒಂದು ಸಣ್ಣ ಸಣ್ಣ ಕತೆಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇವಾಗ ಈ ಪೂಜೆ ಮಾಡಬೇಕಂತಂದರೆ ಹನ್ನೊಂದು ದಿನ ಏನು ನಾನ್ ವೆಜ್ ಎಲ್ಲ ಏನು ತಿನ್ನಬಾರ್ದು, ಮತ್ತು ಮನೆಯಲ್ಲೂ ಸಹ ಮಾಡದೇ ಇರೋದೇ ಒಳ್ಳೆಯದು. ನಾವು ಪ್ರ ಅಂದರೆ ಮಾ ಅವಾಯ್ಡ್ ಮಾಡಬೇಕು, ಆಲ್ಮೋಸ್ಟ್ ಒಂದು ಹನ್ನೊಂದು ದಿನ ಆದ್ರೂ ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಸೊ ಇನ್ನು ಪೂಜೆ ಎಲ್ಲ ಮಾಡಿ ಸೊ ಈ ಥರ ಸಂಕಲ್ಪ ಪೂಜೆ ಮಾಡ್ಕೊಳ್ಬೋದು ದೇವ್ ಪ್ರತಿನಿತ್ಯನೂ. ಮತ್ತು ಸ್ವಲ್ಪ ಜನ ತುಂಬ ಏನೇನೋ ಕೇಳಿದರು, ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಬೇಕಾ ಅಂತ ಅಂದ್ಬಿಟ್ಟು. ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ವಯಸ್ಸಾಗೋರು ಇರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಶೀತ ಆಗಿರೋರು ಇರ್ತಾರೆ, ಆರೋಗ್ಯ ಸರಿ ಇಲ್ದಿರೋರು ಇರ್ತಾರೆ. ಅಂಥ ಟೈಮಲ್ಲೆಲ್ಲ ನೀವು ನೋಡಿ ನಿಮ್ಗೆ ಅನುಕೂಲಕ್ಕೆ ತಕ್ಕನಂಗೆ ತಲೆಗೆ ಸ್ನಾನ ಮಾ ಒಂದಿನ ಬಿಟ್ಟು ಒಂದಿನ ಮಾಡೋದು, ಇಲ್ಲಾಂದರೆ ಡೈಲಿ ಮಾಡ್ತೀನಿ ಅಂತಂದರೆ ಡೈಲಿನೂ ಮಾಡ್ಕೊಳ್ಬೋದು. ಹೆಣ್ಮಕ್ಳಿಗೆ ಲೆಕ್ಕ ಇಲ್ಲ ಅಂತಾರೆ, ತಲೆಗೆ ಸ್ನಾನ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಸೊ ಮತ್ತು ಎಲ್ಲನೂ ಸ್ವಲ್ಪ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು, ಈ ಥರದ್ದೆಲ್ಲನೂ ಇದೆ. ಸೊ ಹಿಂಗಾಗಿ ಇದನ್ನೆಲ್ಲ ಅನುಸರಿಸ್ಕೊಂಡ್ರೆ ಒಳ್ಳೆಯದು. ಇದೆಲ್ಲ ನಮ್ಮ ಧರ್ಮಕ್ಕೆ ತಕ್ಕಂತೆ ನಾವು ನಡ್ಕೊಳ್ಳೋದ್ರಿಂದ ಒಳ್ಳೇದಲ್ವಾ. ಸೊ ಹಾಗಾಗಿ ಮಾಡಬೇಕಾದ್ರೆ ನೈವೇದ್ಯಕ್ಕೆ ನೈವೇದ್ಯಕ್ಕೆ ಬಂದು ಒಂದು ಏನಾದರೂ ಮನೆಯಲ್ಲಿ ಏನಾದರೂ ಆಗಿರಲಿ, ಸಿಹಿ ಬೆಲ್ಲ ಆಗಿರ್ಬೋದು, ಕಡಲೆಕಾಳು ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ಬಾಳೆಹಣ್ಣು ಸಹ ಆಗಿರ್ಬೋದು, ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೈವೇದ್ಯಕ್ಕೆ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಒಂದು ಗ್ಲಾಸ್ ಹಾಲಿಟ್ರೂ ದೇವರು ಸ್ವೀಕರಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ನಿಮಗೆ ಅನುಕೂಲ ಏನಿರುತ್ತೋ ಅದನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ. ಸೊ ಪ್ರತಿನಿತ್ಯನೂ ಅಷ್ಟೇ ಹನ್ನೊಂದು ದಿನ ಏನು ಸಂಕಲ್ಪ ಪೂಜೆ ಮಾಡ್ತೀರೋ ಪ್ರತಿನಿತ್ಯನೂ ಏನಾದರೂ ಒಂದು ನೈವೇದ್ಯವನ್ನು ಇಡಿ. ಮತ್ತು ತುಳಸಿ ಮತ್ತು ಕೇಸರಿ ಸಿಂಧೂರ ನಿಮಗೆ ಅಂಗ್ ಗಂದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಸಿಂಧೂರ ಕೇಸರಿ ಕೊಡಿ ಅಂತಂದರೆ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಆರಾಮಾಗಿ ಎಲ್ಲ ಕಡೆ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡಿ. ಸೊ ಇದು ಸಿಂಧೂರ ಅಂದರೆ ತುಂಬಾ ಇಷ್ಟ ರಾಮನ್ ಹನುಮಂತನಿಗೆ. ಏನಕ್ಕೆ ಅಂತಂದರೆ ಸೊ ಸೀತಾ ಸೀತಾದೇವಿ ಹಣೆಯಲ್ಲಿ ಸಿಂಧೂರನ ಇಟ್ಕೊಂಡಿರ್ತಾರೆ. ಸೊ ಏನಕ್ಕೆ ಸಿಂಧೂರ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಸೊ ಆ ರಾಮನಿಗೆ ಆಯುಷು ಆರೋಗ್ಯ ಚೆನ್ನಾಗಿರಲಿ, ಗಂಡನ ಆಯುಷ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಸಿಂಧೂರ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದಾಗ ಹನುಮಂತ ಏನು ಮಾಡ್ತಾನೆ, ಸೊ ಆ ಸಿಂಧೂರವನ್ನು Full ಮೈಗೆಲ್ಲ ಹಚ್ಕೊಳ್ತಾನೆ. ಸೊ ಹಾಗಾಗಿ ನಮ್ಮ ರಾಮನಿಗೆ ಎಲ್ಲ ಚೆನ್ನಾಗಿರಲಿ, ರಾಮ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಸೊ ಆ ಥರ ಹಚ್ಕೊಳ್ತಾನೆ. ಸೊ ಹಾಗಾಗಿ ರಾಮನಿಗೆ ಹನುಮಂತನಿಗೆ ತುಂಬಾ ಪ್ರಿಯ ಸಿಂಧೂರ ಅಂತಂದರೆ. ಸೊ ಹಂಗಾಗಿ ಸಿಂಧೂರವನ್ನು ಅರ್ಪಿಸಿದ್ರೆ ಅಂತುವೇ ಹನುಮಂತನಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ತಿನ್ ಸಿಂಧೂರನ ಸಹ ನೀವು ಪೂಜೆಗೆ ಸಮರ್ಪಣೆ ಮಾಡಿ. ಮತ್ತು ತುಳಸಿ ತುಳಸಿ ಮಾತ್ರ ಮಿಸ್ ಮಾಡ್ದಿರ ಪ್ರತಿನಿತ್ಯ ಪೂಜೆ ಮಾಡಿದಾಗ ಒಂದು ದಳ ತುಳಸಿನಾದ್ರೂ ಸಹ ಹನುಮಂತನಿಗೆ ಅರ್ಪಿಸಿ, ಇದರಿಂದ ತುಂಬಾ ಒಳ್ಳೆಯದು. ಸೊ ಇದಿಷ್ಟು. ಮತ್ತು ಇನ್ನು ಒಂದು ಪೂಜೆನ ಮಾಡ್ತಾ ಇರ್ತೀರಲ್ಲ ನೀವು, ಪೂಜೆ ಮಾಡಬೇಕಾದ್ರೆ ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಳ್ಳಿ. ಸೊ ನೀರಿಗೆ ಬಂದು ಮ್ಯಾನಿಫೆಸ್ಟೇಷನ್ ಶಕ್ತಿ ಇದೆ, ಅಂದರೆ ಒಳ್ಳೆ ಎನರ್ಜಿನ ಗ್ರ್ಯಾಬ್ ಮಾಡೋ ಶಕ್ತಿ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಹಂಗಾಗಿ ಒಂದು ಲೋಟದಲ್ಲಿ ನೀರು ಇಟ್ಕೊಂಡು ಸೊ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಿರ್ತೀರಲ್ವ, ಆವಾಗ ಅಲ್ಲಿ ಇಟ್ಬಿಟ್ಟು ನೀವು ಪೂಜೆ ಸ ಓದಿ Hanuman ಚಾಲೀಸನ ಓದ್ತಾ ಇರ್ತೀರಲ್ವ. ಸೊ ಆ ಓದೋದ್ರಿಂದ ಏನಾಗುತ್ತೆ ಅಂದರೆ ಆ ನೀರು ಆ ಶಕ್ತಿ ತುಂಬಿಕೊಳ್ಳುತ್ತೆ. ಆ ನೀರು ನಾವು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ಪ್ರತಿ ಸರಿ ನಾವು ಹನ್ನೊಂದು ದಿನ ಏನು ಪೂಜೆ ಮಾಡ್ತೀರಾ, ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಂಡು ಸೊ ಆ ನೀರನ್ನ ನೀವು ಪೂಜೆ ಎಲ್ಲ ಆದಮೇಲೆ ನೀವೇ ಸೇವನೆ ಮಾಡಿ. ಇಲ್ಲ ಮಕ್ಕಳಿದ್ದಾರೆ ಮನೆಯಲ್ಲಿ, ಮಕ್ಕಳು ಕುಡಿತಾರೆ ಅಂತಂದರೂ ಮಕ್ಕಳಿಗೂ ಕೊಡಬೇಕು ಕೊಡ್ಬೋದು, ತುಂಬಾ ಒಳ್ಳೆಯದು. ಸೊ ನಾನೇನು ಪಾಲನೆ ಮಾಡ್ತೀನೋ ಅದನ್ನೆಲ್ಲನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ ಕೇಸ್ ನಿಮ್ದು ಏನಾದರೂ ಚೇಂಜಸ್ ಇದೆ, ನೀವು ಈ ಥರ ಮಾಡ್ತೀರಾ ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಹನುಮಂತನಿಗೆ ವಿಳೆದೆಲೆ ಇಷ್ಟ. ವಿಳೆದೆಲೆನೂ ಅಷ್ಟೇ ಪೂಜೆ ಸಮಯದಲ್ಲಿ ಉಪಯೋಗ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಮತ್ತು ಕೇಸರಿ ಬಣ್ಣದ ಬಟ್ಟೆ ಆಗಿರ್ಬೋದು, ಕೆಂಪು ಬಣ್ಣದ ಬಟ್ಟೆ ಆಗಿರ್ಬೋದು, ಕೆಂಪು ಹೂಗಳಾಗಿರ್ಬೋದು, ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯೂಸ್ ಮಾಡಿ. ಆಮೇಲೆ ಮತ್ತು ಇನ್ನು ಈ ಹನ್ನೊಂದು ದಿನ ನಾವು ಏನು ಪೂಜೆ ಮಾಡ್ತೀವ, ಸಂಕಲ್ಪ ಪೂಜೆ ಮಾಡ್ತೀವಲ್ವ, ಸೊ ಆವಾಗ ಹೇರ್ ಕಟ್ ಮಾಡೋದು ಮತ್ತು ಉಗುರು ಕಟ್ ಮಾಡೋದು ಈ ಥರದ್ದೆಲ್ಲ ಮಾಡಬಾರ್ದು. ಸೊ ಹಾಗಾಗಿ ಇವೆಲ್ಲ ಪೂಜೆ ಮಾಡಬೇಕಂತಂದರೆ ಒಂದು ನಿಯಮವಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು, ಪ್ರತಿಫಲನೂ ಅಷ್ಟೇ ಬೇಗ ಸಿಗುತ್ತೆ. ತುಂಬ ಜನ ಕಮೆಂಟು ಮಾಡಿದ್ರಿ, ನಾವು ಪೂಜೆ ಮಾಡಿದ್ವಿ, ನಾವು I mean ನಮಗೆ ಒಳ್ಳೆ ಫಲ ಸಿಕ್ಕಿದೆ, ಸೊ ಈ ಥರ ಎಲ್ಲನೂ ಕೇಳ್ತಾ ಇದ್ರಿ. ತುಂಬಾ ಖುಷಿ ಆಯಿತು ನನಗೆ ಆ Video ಅಪ್ಲೋಡ್ ಮಾಡಿ ಅಷ್ಟು ವ್ಯೂಸ್ ಮತ್ತು ಅಷ್ಟು ಜನಕ್ಕೆ ಇಷ್ಟ ಆಯಿತು, ಮತ್ತು ಅಷ್ಟು ಜನ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ರು ಅಂತ ಅಂದ್ಬಿಟ್ಟು. ಮತ್ತು ಇನ್ನು ಸಂಕ Hanuman Chalisa ಕನ್ನಡದಲ್ಲಿ ಬೇಕು ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರಿ. ಸೊ ಹನ್ನೆರಡು Hanuman Chalisa ಬಂದ್ಬಿಟ್ಟು ಕನ್ನಡದಲ್ಲಿ ಆಲ್ಮೋಸ್ಟ್ ಎಲ್ಲ ಗೂಗಲಲ್ಲಿ ಸರ್ಚ್ ಮಾಡಿದ್ರೇನು ಸಿಕ್ಬಿಡುತ್ತೆ. ಸೊ ನೀವು ಗೂಗಲಲ್ಲಿ ಏನಾದರೂ ಸರ್ಚ್ ಮಾಡಿ ಮತ್ತು ಆರಾಮಾಗಿ ತೊಗೊಳ್ಬೋದು. ಮತ್ತು ಇಲ್ಲ ಅಂದರೆ ಎಲ್ಲ ಸಣ್ಣ ಸಣ್ಣ ಬುಕ್ ಶಾಪ್ಗಳಲ್ಲಿ ಎಲ್ಲನೂ ಸಿಗುತ್ತೆ. ಒಂದು ಹತ್ತು ರೂಪಾಯಿ ಅಷ್ಟೇ ಆಗುತ್ತೆ ಬುಕ್ಕು, ನಿಮಗೇನು ಜಾಸ್ತಿನೂ ಆಗಲ್ಲ. ಸಣ್ಣ ಬುಕ್ ತೊಗೊಳ್ಬೋದು ಆರಾಮಾಗಿ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಒಳಗಡೆನೇ ಸಿಗುತ್ತೆ. ಸೊ ಬುಕ್ ತೊಗೊಂಡು ಪೂಜೆ ಮಾಡ್ಬೋದು. ಮತ್ತು ಇನ್ನು ಬೇಕಾದರೆ ನೀವು ನಾನು ಕೆಳಗಡೆನೂ ಸಹ ಡಿಸ್ಕ್ರಿಪ್ಷನಲ್ಲೂ ಸಹ ಹಾಕಿರ್ತೀನಿ, ಬೇಕಾದರೆ ಕಾಪಿ ಮಾಡಿಕೊಂಡು ಎಲ್ಲ ಪ್ರಿಂಟ್ ತೊಗೊಳ್ಳೋದು ಈ ಥರದ್ದೆಲ್ಲ ಮಾಡ್ಕೊಳ್ಳಿ. ಸೊ ಈ ಥರ I mean Hanuman ಚಾಲೀಸನ ಕನ್ನಡದಲ್ಲೂ ಸಹ ಸಿಗುತ್ತೆ. ಮತ್ತು ಇನ್ನು ಸ್ವಲ್ಪ ಜನ ಏನು ಕೇಳ್ತಾಯಿದ್ರಿ, ಬುಕ್ಕಲ್ಲಿ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ನಮಗೆ ಹಿಂಗೆ ಓದೋದು ಅಂತ ಅಂದ್ಬಿಟ್ಟು. ಅಂಥ ಟೈಮಲ್ಲಿ ಏನು ಮಾಡಿ, ಸೊ ಒಂದು ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲನೂ ಯೂಟ್ಯೂಬ್ನಲ್ಲಿ ಮತ್ತು ಎಲ್ಲ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಆಡಿಯೋ ಕ್ಲಿಪ್ಪಿಂಗ್ಸ್. ಮೊಬೈಲ್ ಇವಾಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ಗಳು ಇದ್ದೇ ಇದ್ದಾವೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರ ಹತ್ರನೂ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸೊ ಯಾರಾದರೂ I mean ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಹನ್ನೊಂದು ಬಾರಿ ಕೇಳ್ಕೊಳ್ಳಿ. ಹನ್ನೊಂದು ಬಾರಿ ಕೇಳ್ಕೊಳ್ಳೋದ್ರಿಂದ ಕೇಳಿಕೊಂಡು ಆ ಏನು ಮಾಡಬೇಕು ಪೂಜೆ ಅದನ್ನು ನಿಷ್ಠೆಯಿಂದ ಒಂದು ಕಡೆ ಕೂತ್ಕೊಂಡು ಮಾಡ್ಬೋ ಮಾಡ್ಬೋದು. ಮತ್ತು ಇನ್ನು ಹನುಮಾನ್ ಚಾಲೀಸ ಓದ್ತಾ ಇರ್ಬೇಕಾದ್ರೆ ಸೆಂಟ್ರ್ ಸೆಂಟ್ರಲ್ಲಿ ಎದ್ದು ಹೋಗೋದು, ಪೂಜೆಗೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಇನ್ನೊಂದು ಕೆಲಸ ಮಾಡೋಕ್ಕೆ ಹೋಗ್ಬೋದು, ಆ ಥರ ಎಲ್ಲ ಮಾಡಬೇಡಿ. ಪೂಜೆ ಮಾಡಬೇಕಾದ್ರೆ ಒಂದು ಪಕ್ ಒಂದು ಸಮಯ ಅಂತ ಕೊಟ್ಬಿಟ್ಟು ಆ ಸಮಯದಲ್ಲಿ ಪೂಜೆ ಮುಗಿಸ್ಕೊಂಡು ಹಾರ್ಡ್ಲಿ ನಿಮಗೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಎಡ್ಸುತ್ತೆ. ಚೆನ್ನಾಗಿ ಓದ್ತೀರಾ, ನಿಮಗೆ ಚೆನ್ನಾಗಿ ಬ ಪಠನೆ ಮಾಡೋಕ್ಕಾಗುತ್ತೆ ಅಂತಂದರೆ ಸೊ ಆದಷ್ಟು ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಹನುಮಾನ್ ಚಾಲೀಸ ಲಾಸ್ಟ್ ಲೈನ್ ಇದೆ ಅಲ್ವಾ? ಸೊ ಲಾಸ್ಟ್ ಲೈನಲ್ಲಿ ಸೊ ತುಳಸಿದಾಸ ಸದಾರಿ ಚೇರ ಕೀಜೈನಾಥ್ ಹೃದಯ ಮಹಾಡೇರ ಅಂತ ಇದೆ ಅಲ್ವಾ, ಅಲ್ಲಿ ತುಳಸಿದಾಸ ಅಂತ ಇದೆ ಅಲ್ವಾ. ಪ್ರತಿ ಬಾರಿ ಹನ್ನೊಂದು ಸಾರಿ ಓದ್ಕೊಳ್ಬೇಕಾದ್ರೂ ತುಳಸಿದಾಸ ಹೆಸರು ಜಾಗದಲ್ಲಿ ನಿಮ್ಮ ಹೆಸರನ್ನು ಹಾಕು ಆ್ಯಡ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಹೆಸರು ಮಮತಾ ಅಂದರೆ ಮಮತಾ ಸದಾ ಚೇರ ಕೀಜೈನಾಥ್ ಹೃದಯ ಮಹಾಡೇರ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿಕೊಂಡು ಓದೋದ್ರಿಂದ ನಾವೇ ಹನುಮಾನ್ ಚಾಲೀಸನ ಪಠನೆ ಮಾಡಿದ ಹಾಗೆ. ಇದನ್ನು ಬಂದು ತುಳಸಿದಾಸರು ಬರೆದಿರುವಂಥದ್ದು, ತುಳಸಿದಾಸರು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಅದರಲ್ಲಿ ಮೆನ್ಷನ್ ಆಗಿದೆ ಅಲ್ವಾ. ಸೊ ಹಾಗಾಗಿ ನಾವು ಹೇಳ್ಕೊಂಡಾಗ ಸೊ ನಾವೇ ಹೇಳ್ತಾ ಇದ್ದೀವಿ ಹನುಮಾನ್ ಚಾಲೀಸನ ಅಂತ ಅಂದ್ಬಿಟ್ಟು ಅನ್ನೋ ಥರ ಬರುತ್ತೆ. ಹಾಗಾಗಿ ಸೊ ನೀವು ಪ್ರತಿ ಸರಿ ಹೇಳ್ಕೋಬೇಕಾದ್ರೆ ಆ ಥರ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ತುಂಬಾ ಪ್ರತಿಫಲನೂ ಸಿಕ್ಕಿದೆ ನನಗೂ, ಇದಕ್ಕೆ ಮುಂಚೆನೂ ಮಾಡಿದಾಗೂ ಸಹ. ಹೋಪ್ ನಿಮ್ಮೆಲ್ಲರಿಗೂ ಸಹ ಈ Video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿನ್ ಇನ್ನೇನಾದರೂ ನಿಮ್ಗೇನಾದರೂ ಡೌಟ್ಸ್ ಕ್ಲಾರಿಫಿಕೇಷನ್ಸ್ ಇದ್ದರೆ ಸೊ ನಾ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆದಷ್ಟು ನಾನು ಟ್ರೈ ಮಾಡಿ ನಾನು ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ನಾನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಈ ಹನ್ನೊಂದು ದಿನ ಸಂಕಲ್ಪ ಪೂಜೆ ಮಾಡ್ತೀವಲ್ವ, ಸೊ ಹನ್ನೊಂದು ದಿ ಹನ್ನೊಂದನೇ ದಿನ ಬಜರಂಗ್ ಬಾಣ ಅಂತ ಬರುತ್ತೆ. ಸೊ ಅದನ್ನು ನಾವು ಓದ್ಕೊಳ್ಬೇಕು. ಸೊ ಅದರಿಂದನೇ ನಮಗೆ ಪೂರ್ತಿ ಫಲ ಫಲ ಸಿಗುತ್ತೆ. ಸಂಕಲ್ಪ ಸೇವೆಯ ಪೂರ್ತಿ ಫಲ ಇದನ್ನು ಓದೋದ್ರಿಂದನೇ ಸಿಗುತ್ತೆ. ಹನ್ನೊಂದನೇ ದಿನ ಒಂದು ಬಾರಿ ಬಜರಂಗ್ ಬಾಣನ ಓದ್ಕೊಳ್ಬೇಕು. ಬಜರಂಗ್ ಬಾಣ ಬಂದು ಎಲ್ಲ ಯೂಟ್ಯೂಬಲ್ಲಿ ಮತ್ತು ಆನ್ಲೈನಲ್ಲಿ ಸಿಗುತ್ತೆ, ಡೌನ್ಲೋಡ್ ಮಾಡಿಕೊಂಡು ಸೊ ಓದ್ಕೊಳ್ಬೋದು. ಇದರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಹನ್ನೊಂದು ದಿನವೂ ಸಹ ನಿಮಗೇನಾದರೂ ಅನುಕೂಲ ಆಗುತ್ತೆ ಅಂತಂದರೆ ಸೊ ಪ್ರತಿನಿತ್ಯನೂ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಇಲ್ಲ ನಮಗೆ ಹೋಗೋಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ ಹನ್ನೊಂದು ದಿನ ಕಂಪ್ಲೀಟ್ ಆದಮೇಲೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡಿಸಿ ಈ ಥರ ಅರ್ಚಕರಿಗೆ ಹೇಳಿ, ಈ ಥರ ನಾವು ಹನ್ನೊಂದು ದಿನ ಹನುಮಾನ್ ಚಾಲೀಸಾ ಪೂಜೆ ಸಂಕಲ್ಪ ಮಾಡಿದ್ವಿ, ಸೊ ಇದ್ರ ಪೂಜೆ ಕಂಪ್ಲೀಟ್ ಆಗಿದೆ, ಸೊ ಪೂಜೆ ಮಾಡಿಕೊಡಿ ಅಂತಂದರೆ ದೇವಸ್ಥಾನದಲ್ಲಿ ಮಾಡಿಕೊಡ್ತಾರೆ. ಪೂಜೆ ಮಾಡಾದಮೇಲೆ ಅಲ್ಲಿಗೆ ಕಂಪ್ಲೀಟಾಗಿ ಹನ್ನೊಂದು ದಿನ ಪೂಜೆ ಸಂಕಲ್ಪ ಕಂಪ್ಲೀಟ್ ಆಗುತ್ತೆ. ಸೊ ಪ್ರತಿನಿತ್ಯ ನಾನು ಹೇಳ್ದಂಗೆ ರಾಮನಾಮ ಜಪ ಮತ್ತು ಏನಾದರೂ ಒಂದು ಕತೆ, ರಾಮಾಯಣ ಕತೆಗಳನ್ನ ಓದ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಸಹ ಈ Video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಪ್ಲೀಸ್ do like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನೂ ಸಹ ಯಾರಾದರೂ ಸಹ ಈ ಥರ ಸೇವೆ ಮಾಡ್ತೀನಿ ಅಂತಂದ್ರೂ ಸಹ ಮಾಡ್ಬೋದು. ಹೋಪ್ ನಿಮ್ಮೆಲ್ಲರಿಗೂ ಈ Video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Please do subscribe. Thank you so much.